ಇದು ನಾನು ತೆಗ್ಸಾಕು ಅಂತ ಹೇಳ್ತಾ ಇರೋದು ಈ ಥರ ಇರೋದು ಮಾತ್ರ, ಇದನ್ನು ಮಾತ್ರ ತೆಗಿ ಅಂತ ಹೇಳ್ತಾ ಇದ್ದೀನಿ ನಾನು.
ಅದೇ ಅಣ್ಣ.
ಪೂರಾ ತೀರಾ ಕಾಯಾಗಿರೋದು ಪಾಪ ಅದನ್ನೆಲ್ಲ ತೆಗಿ ಅಂತ ನಾನು ಹೇಳ್ತಾ ಇಲ್ಲ ಅಣ್ಣ. ಅಂದರೆ
ಅಲ್ಲ ಅಲ್ಲ ಸರ್, ಹಿಂಗೆ ಸಣ್ಣ ಗಿಡ ಇದ್ದಾಗಲೂ ಸ್ಪ್ರೇ ಮಾಡ್ಬೋದಾ? ಅಲ್ಲೈತೆ ನೋಡಿ.
ಹಾಂ, ಸಣ್ಣ ಗಿಡಕ್ಕೆ ರೋಗ ಬರ್ತಾ ಇರೋದು, ಅಟ್ಯಾಕ್ ಆಗ್ತಾ ಇರೋದು, ರೋಗ ಜಾಸ್ತಿ ಇಲ್ಲ ಅಂದರೆ ಸಣ್ಣ ಗಿಡಕ್ಕೆ.
ಕೆಂಪು ಬಿದ್ದತ್ ನಮ್ಮ ಸಣ್ಣ ಗಿಡ, ಈಗ ಒಂದು ಇಷ್ಟಿರ್ಬೋದು ಅಷ್ಟೇ.
ಹಾಂ, ರೆಡ್ ಮೇಟ್ಸು.
ಹಾಂ, ಅದಕ್ಕೆ ಏನು ಮಾಡ್ಬೇಕು?
ಹಾಂ,
ಸ್ಪ್ರೇ ಇದೆ ಒಂದು.
ಸ್ಪ್ರೇ ಇದೆ.
ಹಾಂ,
ಸರ್, ತೋಟದಲ್ಲಿ ಆದಷ್ಟು ಕಳೆ ಇರ್ಬೇಕಾ ಈ ಬೇಸಿಗೆ ಟೈಮ್ನಲ್ಲಿ?
ಸೊ ಅದಕ್ಕೂ ಈಗಿದ್ರೆ ನಡೆಯುತ್ತೆ. ಬೇಸಿಗೆ ಟೈಮಲ್ಲಿ ಕಳೆ ಇದ್ದರೆ ಅಥವಾ ನೀವು ಏನಾದ್ರು ಇಂಟರ್ ಕ್ರಾಪ್ ಆಗಿ ಯಾವ್ದಾದ್ರು ಅಲಸಂದೆ ಆಗಿರ್ಬೋದು ಏನಾದ್ರು ಬೆಳೆದ್ರೂ,
ಆಗುತ್ತೆ.
ಹ್ಞೂ.
ಒಂದು ವರ್ಷ 1.5 ವರ್ಷದಲ್ಲಿ ಗಿಡ ತೋಟ ನೋಡಂಗಾಗುತ್ತೆ. ಬಟ್ ಮೇಂಟೆನೆನ್ಸ್ ಕರೆಕ್ಟ್ ಆಗಲಿ.
ಬಟ್ ಏನಂದರೆ ಟೈಮ್ ತೊಗೊಳುತ್ತೆ.
ಅಲ್ಲ ಸರ್, ಈಗ ಒಡೆಯೋ ಒಂಬಾಳೆ
ಇದು ಹಂಗೈತೆ ನೋಡ್ರಿ ಸರ್ ಒಂಬಳೆ, ಅದೇ ಯಾಕೆ ಹಂಗೆ ಹಂಗೆ ಒಣಗ್ತೈತೆ ಅದೇ.
ಹಾಂ, ಅದೇ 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 ಅದು ಅದೇ.
ಅದೇ ಈಗ ಹೇಳ್ತಿರೋದು, ಅದರಲ್ಲಿ ರಸಕ್ಕೆ ಇರೋ ಕೀಟಗಳು ಇದಾವೆ, ಫಂಗಸ್ ಇದೆ, ಸ್ಪ್ರೇ ಮಾಡಿಸ್ಬೇಕಷ್ಟೇ.
ಅಲ್ಲ ಸರ್, ಈಗ ಒಡೆಯೋ ಒಂಬಾಳೆ ಇದಾವಲ್ಲ, ಮುಂದೆ ಏನು ರೋಗ ಬರ್ದಂಗೆ ಅಳ್ಳು ಕಟ್ಟಂಗೆ.
ಹಾಂ, ಸೊ ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ
ಫಸ್ಟು ಅವು ಒಣಗಿರೋದು ಏನಿದೆಯಲ್ಲ, ಅಲ್ಲಿ ಒಣಗಿರೋದೆಲ್ಲ ಕುಂಚಿಗೆ ಎಲ್ಲ ಒಣಗಿರೋದು ಎಲ್ಲೆಲ್ಲಿ ನಿಮ್ಮ ತೋಟದಲ್ಲೈತೋ ಅದನ್ನು ಫಸ್ಟು ತೆಗಿಯೋಣ.
ಹ್ಞೂ
ಇಲ್ಲ ಅದನ್ನು ತೆಗಿದಲೇ ನಾನು ಮಾಡ್ತೀನಿ ಸರ್ ಅಂದರೆ ಅದು ತಪ್ಪು. ಏಕೆಂದರೆ ಈಗ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಅದರಲ್ಲಿರೋ ಫಂಗಸ್ ಹೋಗಿಲ್ಲ ಅಂದರೆ ಹೊಸದಕ್ಕೆ ಬರುತ್ತೆ.
ಹ್ಞೂ ಸರ್, ಮೇಲ್ಗಡೆ.
ಸೊ ಹಾಂ, ಅದಕ್ಕೆ ನಾನೇನು ಹೇಳ್ತೀನಿ, ಅದನ್ನು ತೆಗೆಸ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡಿಸು, ಅದು 100% ಕೆಲಸ ಆಗುತ್ತೆ ನಿನಗೆ.
ಹ್ಞೂ
ಅಲ್ಲ ಸರ್, ಈ ಭಾಳ ತೋಟ ಇದ್ದಾಗ ಹೆಂಗೆ ತೆಗ್ಸಕ್ಕೆ ಸರಿ ಹೋಗ್ಬೇಕಲ್ಲ, ಗಿಡ ದೊಡ್ಡವಾಗಿದ್ದಾವೆ.
ಅಲ್ಲ ಸರ್, ತೆಗ್ದಿದ್ವಿ ಎಲ್ಲ ಒಂದು. ಈಗ ಕುಂಚೆ ಉದ್ರಿ ಹಣ್ಣು ಉದುರಿದ್ವಲ್ಲ, ಒಂದೊಂದು ಕಾಯಿ ಇದ್ವಲ್ಲ ಕೊಯ್ದಿದ್ವಿ, ಇನ್ನೊಂದು ಕಾಯಿ ಬಿಟ್ಟರು ಅವು ಇದಾವೆ.
ಹಾಂ ಹಾಂ ಹಾಂ
ಎಲ್ಲ ಕೀಳ್ಸಿ ಹಾಕ್ತೀನಿ ಸರ್ ಬೆಳಗ್ಗೆ, ಅದೇನು ಇದಿಲ್ಲ.
ಹಾಂ, ನಾನು ಹೇಳ್ತಾ ಇರೋದು ಏನು ಗೊತ್ತೇನಣ್ಣ, ಇದು ನಾನು ತೆಗ್ಸಾಕು ಅಂತ ಹೇಳ್ತಾ ಇರೋದು ಈ ಥರ ಇರೋದು ಮಾತ್ರ.
ಸರ್, ಒಣಗಿರೋ
ಒಣಗಿ ಫುಲ್ಲು ಜೋತ್ ಬಿದ್ದಿರೋದು.
ಅದೇ ಸರ್, ಅದ್ರಾಗೆ ಒಂದೊಂದು ಕಾಯಿ ಇತ್ತಲ್ಲ, ಅದೇ ಕೈ ಬಿಟ್ಟಿದ್ವಿ.
ಹಾಂ, ಇದನ್ನು ಮಾತ್ರ ತೆಗಿ ಅಂತ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಸರ್.
ಅದೇ ಅಣ್ಣ.
ಪೂರಾ ತೀರಾ ಕಾಯಾಗಿರೋದು ಪಾಪ ಅದನ್ನೆಲ್ಲ ತೆಗಿ ಅಂತ ನಾನು ಹೇಳ್ತಾ ಇಲ್ಲ ಅಣ್ಣ. ಈಗ ಇದು ಮತ್ತೆ ಆಗ ಅಲ್ಲೊಂದು ಗಿಡದಲ್ಲಿ ಐತೆ ನೋಡು, ಅದನ್ನು ತೆಗೀರಿ.
ಅಲ್ಲ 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 ಸರ್, ಈ ಸಣ್ಣ ಗಿಡದಾಗ ಏನೋ ಕೈ ಸಿಗ್ತಾವೆ ತೆಗಿತೀವಿ,
ಹಾಂ ಹಾಂ,
ದೊಡ್ಡ ಗಿಡದಾಗ.
ದೊಡ್ಡ ಗಿಡದಾಗ ರೀ
ದೊಡ್ಡ ಗಿಡದಲ್ಲಿ ಗಳ ಹಾಕ್ಬೇಕಣ್ಣ, ತೆಗಿಬೇಕಣ್ಣ. ನಾನು ತೆಗಿಯಲ್ಲ, ನಾನು ಅದು ಕೆಲಸ ಮಾಡಲ್ಲ ಅಂದ್ರೆ ಹೆಂಗೆ ಹೋಗುತ್ತಣ್ಣ ಮತ್ತು ರೋಗ.
ನೋಡೋಣ, ಅಡಿಕೆ ತೋಟ ಹೆಂಗೈತಂತಂದ್ರೆ 100% ಇನ್ವಾಲ್ವ್ಮೆಂಟ್ ಆಗಿ ನೀವೇ ಸೊಲ್ಯೂಷನ್ ಹುಡ್ಕೊಂಡು
ಹಾಂ,
ತೋಟ ಮಾಡಿದ್ರೆ ಇಳುವರಿ ಬರುತ್ತೆ. ಉದ್ದ ಆಗೈತಣ್ಣ ಹೆಂಗೆ ಸ್ಪ್ರೇ ಮಾಡೋಣ ಅಂತಂದ್ರೆ ನಡೆಯಲ್ಲ, ಸ್ಪ್ರೇ ಮಾಡಲೇಬೇಕು ನೀಡಿದ್ದಾಗ.
ನಾವು ದೊಡ್ಡ ಗಿಡಕ್ಕೆ ಸ್ಪ್ರೇ ಮಾಡ್ತಾರೆ ಸರ್, ಅದು ಗಳದವ ಹಾಕ್ಯಂಡು ಸ್ಪ್ರೇ ಮಾಡ್ತಾರೆ, ಅವನ್ನ ತೆಗಿಯೋದೇ ಸಮಸ್ಯೆ ದೊಡ್ಡ ಗಿಡ.
ಇಲ್ಲ ತೆಗಿಯೋದಂತಂದ್ರೆ ಈಗ ಹೆಂಗೆ ಇಳುವರಿ
ತೆಗ್ಸೋದು
ಕಲ್ಲು ಕೊಯ್ತೀವಿ
ತೆಗಿಬೇಕಾದ್ರೆ ಕಟಾವು ಮಾಡ್ತಿರಲ್ಲ, ಹಾಂ
ಹ್ಞೂ
ಮಾಡ್ತೀವಿ ಸರ್.
ಹಂಗೆ ಅದನ್ನು ಮಾಡಲೇಬೇಕು.
ತೆಗಿಲೇಬೇಕಣ್ಣ. ಇಲ್ಲ ಅಟ್ಲೀಸ್ಟು ನೀನು ಅವಾಗಲೇ ಆಗಲಿ ಒಣಗಿರೋದು ಆ ಕೊಯ್ಕೊಳ್ಳಿಕ್ಕೆ ಬಂದಿರ್ತಾರಲ್ಲ ಆವಾಗಲೇ ಅಣ್ಣ ಅದು ಒಂದು ಸ್ವಲ್ಪ ತೆಗೆದು ಬಿಡೋಣ, ನಮಗೆ ನೆಕ್ಸ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಅವಾಗಲಾದ್ರೂ ತೆಗೆಸ್ಬೋದು. ಇಲ್ಲ ಅಂದರೆ ನಿನಗೆ ನೀನೇ ಪರ್ಸ್ನಲ್ಲಾಗಿ ಅದನ್ನು ತೆಗಿಬೇಕಣ್ಣ. ತೆಗೆದಾದ್ಮೇಲೆ ನೀನು ಸ್ಪ್ರೇ ಮಾಡಬೇಕು ಮೇನ್.
ಹ್ಞೂ ಹ್ಞೂ.
ಬಟ್ ತೋಟ ಚೆನ್ನಾಗೈತೆ, ತೊಂದರೆ ಇಲ್ಲ.
ಹ್ಞೂ ಸರ್.
ನೀರು ಕಡಿಮೆ ಬಿದ್ರಿಂದ ಹಿಂಗೆ ಹಳದಿ ಜಾಸ್ತಿ ಆಗೈತೆ ಲಾಸ್ಟ್ ಇಯರಿಂದ.
ಹಳದಿ ಕಲರ್ ಜಾಸ್ತಿ ಆಗಿದೆ,
ಬಟ್ ಹೊಸ ಎಲೆಗಳು ನೋಡಿದ್ವಿ ನಾವು, ಒಳ್ಳೆ ರೀತಿಯಲ್ಲಿ ಚಿಗುರ್ತಿದಾವೆ, ಇಂಪ್ರೂವ್ ಆಗುತ್ತೆ.
ಇದು ಚೆನ್ನಾಗುತ್ತೆ.
ಹ್ಞೂ ಸರ್.
ಒಂದು ವರ್ಷ 1.5 ವರ್ಷದಲ್ಲಿ ಗಿಡ ತೋಟ ನೋಡಂಗಾಗುತ್ತೆ. ಬಟ್ ಮೇಂಟೆನೆನ್ಸ್ ಕರೆಕ್ಟ್ ಆಗಲಿ.
ಬಟ್ ಏನಂದರೆ ಟೈಮ್ ತೊಗೊಳುತ್ತೆ. ಇದು ಏನಕ್ಕೆ ಟೈಮ್ ತೊಗೊಳುತ್ತೆ ಅಂದರೆ ಇದು 3 ತಿಂಗಳು ಕ್ರಾಪ್ ಅಲ್ಲ ಇದು.
ಹಾಂ, ಇದು ನೀನು ಬೆಳೆಸಲಿಕ್ಕೆ 4 ವರ್ಷ ಟೈಮ್ ತೊಗೊಳುತ್ತೆ ಇದು ಬೆಳಿಲಿಕ್ಕೆ. ಬೆಳೆದಾದ್ಮೇಲೆ ಅಲ್ಲಿಂದ ಹತ್ಲಾಗ ಒಂದು 2 ವರ್ಷ ಬೇಕಿದು ಕರೆಕ್ಟ್ ಇಳುವರಿ ಬರ್ಬೇಕಂದ್ರೆ.
ಇಳುವರಿ. ಸರ್, ಹಿಂಗೆ ಸಣ್ಣ ಗಿಡ ಇದ್ದಾಗಲೂ ಸ್ಪ್ರೇ ಮಾಡ್ಬೋದಾ ಅಲ್ಲೇ ನೋಡಿ?
ಹಾಂ, ಸಣ್ಣ ಗಿಡಕ್ಕೆ ರೋಗ ಬರ್ತಾ ಇರೋದು, ಅಟ್ಯಾಕ್ ಆಗ್ತಾ ಇರೋದು ರೋಗ ಜಾಸ್ತಿ ಇಲ್ಲ ಅಂದರೆ ಸಣ್ಣ ಗಿಡಕ್ಕೆ. ಈಗ ನೀನು ನೋಡಪ್ಪ, 7-8 ವರ್ಷದ ಗಿಡಗಳಿಗೆ ಅಷ್ಟು ರೋಗ ಬರಲ್ಲ. ಬಟ್ 4-5 ವರ್ಷ.
ಈಗ ಕೆಂಪು ಜಿಗೆ ಬಿದ್ದತ್ ನಮ್ಮ ಸಣ್ಣ ಗಿಡ, ಈಗ ಒಂದು ಇಷ್ಟು ಇರ್ಬೋದು ಅಷ್ಟೇ.
ಹಾಂ, ರೆಡ್ ಮೇಟ್ಸು.
ಹಾಂ, ಅದಕ್ಕೆ ಏನು ಮಾಡ್ಬೇಕು?
ಹಾಂ,
ಸ್ಪ್ರೇ ಇದೆ ಒಂದು.
ಸ್ಪ್ರೇ ಇದೆ.
ಹಾಂ,
ಸ್ಪ್ರೇ ಇದು ಪ್ರಾಪರ್ ಗೆಟ್ಟು ಎಕ್ಸಿಟಿಯಾಜಕ್ಸ್ ಅಂತ ಒಂದಿದೆ ಸ್ಪ್ರೇ. ಇನ್ನು ಭಾಳ ಇದಾವೆ ಸ್ಪ್ರೇಗಳು.
ಅದನ್ನಿನ್ನೂ ಮಾಡಿಲ್ಲ ನಾನು, ಈಗ ಮಾಡ್ಬೇಕಂತ
ಹಾಂ,
ಅಲ್ಲ, ಈಗ ಮಾಡಿ, ಯಾಕಂದ್ರೆ ಬಿಸಿಲು ಜಾಸ್ತಿ ಆಗುತ್ತಲ್ಲ,
ಇದ್ದೀನಿ.
ಈಗ
ಕಂಪಲ್ಸರಿ
ಅದೇ ಸರ್, ಇನ್ನೊಂದು
ಮಾಡು
ಕೊಡಲೇಬೇಕದು.
2-3 ದಿನದಾಗ ಮಾಡ್ಬೇಕಂತ ಇದ್ದೀನಿ.
ಮಾಡು. ಮತ್ತು ಹೊಲ ಏನಾರು ಈ ಥರ ಇಟ್ಟಿದೆಯಾ ಏನೋ, ಖಾಲಿ ಕ್ಲೀನಾಗಿ ಇಟ್ಟಿಯಾ?
ನೀವು ಅದ್ರ ಟಮ್ಟೆ ಐತೆ ಸರ್, ಹೊಲ ಹೊಡಿಬೇಕು ಈಗ.
ಹಾಂ, ಇರಲಿ, ತೊಂದರೆ ಇಲ್ಲ. ಬೇಸಿಗೆ ಎಲ್ಲ ಮುಗಿದ ನಂತರ ಹೊಲ ಹೊಡಿ. ಏನಕ್ಕೆ ಹೇಳ್ತೀನಿ ಅಂದರೆ, ಇದು ಬಿಸಿಲಿಂದನೇ ಬರೋದು ಅದು ರೆಡ್ ಮೇಟ್ಸು.
ಹ್ಞೂ ಹ್ಞೂ
ಸೊ ಅದು ಆ ಭೂಮಿ ಬಿದ್ದಾಗ ಅದು ರಿಫ್ಲೆಕ್ಸ್ ಆಗಿ ಗಿಡಕ್ಕೆ ಅದು ರೆಡ್ ಮೇಟ್ಸು ಸ್ಟಾರ್ಟ್ ಆಗ್ಬಿಡುತ್ತೆ.
ಹೌದಾ?
ಸರ್, ತೋಟದಲ್ಲಿ ಆದಷ್ಟು ಕಳೆ ಇರ್ಬೇಕಾ ಈ ಬೇಸಿಗೆ ಟೈಮಲ್ಲಿ?
ಸೊ ಅದಕ್ಕೂ ಈಗಿದ್ರೆ ನಡೆಯುತ್ತೆ. ಬೇಸಿಗೆ ಟೈಮಲ್ಲಿ ಕಳೆ ಇದ್ದರೆ ಅಥವಾ ನೀವು ಏನಾದ್ರು ಇಂಟರ್ ಕ್ರಾಪ್ ಆಗಿ ಯಾವ್ದಾದ್ರು ಅಲಸಂದೆ ಆಗಿರ್ಬೋದು, ಏನಾದ್ರು ಬೆಳೆದ್ರೂ ಅದು ಒಳ್ಳೆಯದೇ.
ನಾವು ಅಲಸಂದೆ ಹೋಗಿ ಅಲಸಂದೆ ಮತ್ತು ಮಿಕ್ಸ್ ತಂಬಾಕು ಹೋಗಿ.
ಹಾಂ ಹಾಂ ಹಾಂ
ತಂಬಾಕು ಅದು ಈಗ ಹುಟ್ಟೈತೆ ಸರ್, ಇನ್ನು 3 ತಿಂಗಳಿಗೆ ಈಗ ಮೊಳಕೆ ಆಗೈತೆ ಸರ್.
ಹಾಂ ಹಾಂ ಹಾಂ. ಅಲಸಂದೆ ಏನಕ್ಕೆ ಅಂದರೆ ಅದು ಹಸಿರೆಲೆ ಗೊಬ್ಬರನೂ ಆಗುತ್ತೆ ನಿಮಗೆ, ಅದು ಭೂಮಿ ಫಲವತ್ತತೆಯೂ ಕೊಡುತ್ತೆ.
ಫಲವತ್ತತೆ.
ಮತ್ತು ಇನ್ನೊಂದು ಅಂದರೆ ಭೂಮಿ ತಂಪಾಗಿಡುತ್ತೆ ಅದು. ಸೊ ಆ ಒಂದು ಉದ್ದೇಶಕ್ಕೆ ನಾವು ಅಲಸಂದೆ ರೆಕಮೆಂಡ್ ಮಾಡೋದಾಗಲಿ, ಡಯಂಚ ಆಗಲಿ, ಸೆಣಬು ಆಗಲಿ.
ಮಾರ್ಚ್, ಏಪ್ರಿಲ್, ಮೇ
ಈ 3 ತಿಂಗಳು.
ಮಾರ್ಚ್ ಏಪ್ರಿಲ್
ಒಳಗಡೆ ಏನಾದರೂ ಒಂದು ಬೆಳೆ ಮೇಂಟೈನ್ ಮಾಡಬೇಕು.
ಏನಕ್ಕೆ ಅಂದರೆ ಅದೇ ಬೇಸಿಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅದನ್ನು ಮೇಂಟೈನ್ ಮಾಡಿದರೆ ಅಟ್ಲೀಸ್ಟ್ ರೆಡ್ ಮೇಟ್ಸು 100% ಬರೋದ್ರಲ್ಲಿ ಅಟ್ಲೀಸ್ಟು ಒಂದು 20%ಇಂದ ಕಡಿಮೆ ಆಗುತ್ತೆ ನಿನಗೆ. 20%, 50%, 80%ವರೆಗೂ ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತದೆ.
ರೆಡ್ ಮೆಣಸಿಗೆ ವರ್ಷಕ್ಕೆ 2 ಸಲ ಸ್ಪ್ರೇ ಮಾಡ್ಬೇಕಾ?
ಅದೇ ಅದು ಅವಶ್ಯ, ಅದಿದ್ದರೆ ಸ್ಪ್ರೇ ಮಾಡಪ್ಪ, ಇಲ್ಲದೇ ಇದ್ದರೆ ಏನಕ್ಕೆ ಸ್ಪ್ರೇ ಮಾಡ್ತೀವಿ
ಅಲ್ಲ, ಈಗ ಫಸ್ಟ್ ಟೈಮ್ ಸ್ಪ್ರೇ ಮಾಡು, ಇನ್ನೊಂದು ಸಾರಿ ನೋಡಬೇಕು.
ಹ್ಞೂ
ಒಂದು 7, ಒಂದು 5-6 ದಿವಸ ಆದಮೇಲೆ ಅಬ್ಸರ್ವ್ ಮಾಡಬೇಕು ಎಲೆಗಳೆಲ್ಲ.
ಹ್ಞೂ
ಇನ್ನೊಂದು ಸ್ವಲ್ಪ ಇದ್ದೇ ಇರುತ್ತೆ, ನನ್ನ ಪ್ರಕಾರ ಒಂದು ಸ್ವಲ್ಪ ಪರ್ಸೆಂಟ್ ಇರುತ್ತೆ. ನೀ ನೆಸೆಸರಿ ಇತ್ತಾ ಇನ್ನೊಂದು ಸಾರಿ ಸ್ಪ್ರೇ ಮಾಡಬೇಕಷ್ಟೇ.
ಹ್ಞೂ ಹ್ಞೂ.
ಅಷ್ಟೆ. ಅದು ಏನು ಒಂದು ತಿಂಗಳು ಅಥವಾ 20 ದಿವಸನೋ ಈ ಥರ ಗ್ಯಾಪ್ ಕೊಟ್ಟು ಮಾಡ್ಬೇಕು ನೀನು. 5 ದಿವಸದಲ್ಲಿ ನಾವು ನೋಡಿದ ತಕ್ಷಣ ಅದು ಸ್ವಲ್ಪ ಇನ್ನೂ ಲೈಟ್ ಆಗೈತೆ, ಅದನ್ನು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ವೆಯ್ಟ್ ಮಾಡ್ಬೇಕಂದ್ರೆ ಒಂದು 15 ದಿವಸ 20 ದಿವಸ ಅದಕ್ಕೆ.
ಸರ್, ಈಗ ನಾವು ಜನವರಿ ತಿಂಗಳಲ್ಲಿ ಈಗೆಲ್ಲ ಸ್ಪ್ರೇ ಮಾಡಿದ್ದೀವಿ ಸರ್. ಈಗ ಆದಷ್ಟು ನಮ್ಮೂರೆಲ್ಲ ಸೇರಿ
ಹ್ಞೂ
ಅರ್ಧ.
ಜನವರಿ ಎಂಡ್ ಅಷ್ಟರೊಳಗೆಲ್ಲ ಸ್ಪ್ರೇ ಮಾಡಿದ್ದಾರೆ.
ಹ್ಞೂ
ಮಾರ್ಚ್ ಎಂಡಿಗೆ ಮತ್ತೆ ಮಾಡ್ಬೋದಾ? ಮತ್ತೆ ಏನಾದರೂ ಸಿಮ್ಟಮ್ಸ್ ಆ ಥರ ಕಂಡ್ರೆ?
ಎಷ್ಟು ವರ್ಷದ ಗಿಡವು?
ಅದು
ಸರ್, ಈಗ 24 ವರ್ಷದ ತೋಟ.
ಇಲ್ಲ, ನೆಸೆಸರಿ ಇಲ್ಲ ಅವಾಗೆಲ್ಲ.
ಸರ್, ಅದು ಚೆನ್ನಾಗಿದ್ದರೆ ಅದಕ್ಕೇನು ಸ್ಪ್ರೇ ನೆಸೆಸರಿ ಇರಲ್ಲ. ಸೊ ಅದೇನಾದ್ರು ಮತ್ತೆ ಸ್ವಲ್ಪ ಲೈಟಾಗಿ ಅದೇ ಥರ ನಿಮಗೆ ಅನಿಸಿದರೆ ಸ್ಪ್ರೇ ಮಾಡಿ ಸರ್. ಇಲ್ಲ ಅದು ಇಲ್ಲ ಸರ್, ಆವಾಗ ನಾವು ಫಸ್ಟ್ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ವ್ಯತ್ಯಾಸ ಇದೆ ಅಂದರೆ ಬೇಡ ಸರ್.